ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಫಸ್ಟ್ ಟೈಮ್ ಮುದ್ದೆ ಮಾಡ್ತಾ ಇದ್ದೇನೆ, ರಾಗಿ ಮುದ್ದೆ. ಹಾಗೆ ಮೊದಲು ಒಂದು ವರ್ಷದ ಮೊದಲು ನಾನು ತಿಂದಿದ್ದೆ ರಾಗಿ ಮುದ್ದೆ, ಬಟ್ ನಾನು ಯಾವತ್ತೂ ಮನೆಯಲ್ಲಿ ಮಾಡಿಲ್ಲ. ಹಾಗೆ ತುಂಬ ದಿನದಿಂದ ಯೋಚಿಸ್ತಾ ಇದ್ದೆ ರಾಗಿ ಮುದ್ದೆ ಮಾಡಬೇಕಂತ. ಹಾಗೆ ನೋಡಿ, ಪಾತ್ರೆಗೆ ಅಂದಾಜಲ್ಲಿ ಮಾಡ್ತಾ ಇದ್ದೇನೆ ನಾನು. ಪಾತ್ರೆಗೆ ನಾನು ನಾರ್ಮಲ್ ಆಗಿ ಅಂದಾಜಿಗೆ ನೀರು ಹಾಕಿದ್ದೇನೆ, ಅಂದರೆ ಇಷ್ಟೇ ಮೆಜರ್ಮೆಂಟಲ್ಲಿ ಅಂತ ಇಲ್ಲ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದೆ. ಇಲ್ಲಿ ನಾನು ನೋಡಿ ಡಬಲ್ ಹಾರ್ಸಿದ್ದು ರಾಗಿ ಪೌಡರ್ ತಂದಿದ್ದೆ. ಇದರಲ್ಲಿ ಸ್ವಲ್ಪ ಉಳಿದಿತ್ತು, ಅದನ್ನು ಲಾಸ್ಟ್ ಟೈಮ್ ನಾನು ದೋಸೆ ಮಾಡಿದ್ದೆ ಇದರಲ್ಲಿ. ಹಾಗೆ ಅದರದ್ದು ಸ್ವಲ್ಪ ಪೌಡರ್ ಉಳಿದಿತ್ತು, ಅದನ್ನು ಈಗ ಹಾಕ್ತಾ ಇದ್ದೇನೆ. ಇನ್ನೊಂದು ಪ್ಯಾಕೆಟ್ ಇದೆ, ಯಾಕೆಂದರೆ ಕೆಲವೊಮ್ಮೆ ನೀರು ಜಾಸ್ತಿ ಆದರೆ ಪೌಡರ್ ಕಡಿಮೆ ಆಗಿದ್ದರೆ ಅದಕ್ಕೆ ಪೌಡರ್ ರಾಗಿ ಪೌಡರ್ ಬೇಕಾಗಿರುತ್ತೆ. ಅದಕ್ಕೆ ನೋಡಿ ನಾನು ಇದನ್ನು ಈಗ ಗ್ಯಾಸಲ್ಲಿ ಇಟ್ಟಿದ್ದೇನೆ, ಆದರೆ ಗ್ಯಾಸ್ ಆನ್ ಮಾಡಿಲ್ಲ. ಮತ್ತೆ ಹಾಕಿದರೆ ಅದು ಬಿಸಿ ಆದಮೇಲೆ ಹಾಕಿದರೆ ಅದು ಗಂಟು ಗಂಟು ಆಗುತ್ತೆ ಅಂತ ಮೊದಲೇ ನಾನು ನೀರು, ಉಪ್ಪು ಮತ್ತು ಪೌಡರ್ ಹಾಕಿ ಕಲಸ್ತಾ ಇದ್ದೇನೆ. ಅಂದರೆ ಫಸ್ಟ್ ಟೈಮ್ ಮಾಡೋದಲ್ಲ, ಹಾಗೆ ಗೊತ್ತಿಲ್ಲ ಯಾವ ರೀತಿ ಮಾಡೋದಂತ, ಆದರೂ ಟ್ರೈ ಮಾಡ್ತಾ ಇದ್ದೇನೆ. ತಿನ್ನಲಿಕ್ಕಂತೂ ತುಂಬ ರುಚಿಯಾಗಿರುತ್ತೆ ಮುದ್ದೆ, ನನಗಂತೂ ತುಂಬ ಇಷ್ಟ. ಮತ್ತು ಅದು ದೇಹಕ್ಕೆ ಕೂಡ ಒಳ್ಳೆಯದು, ತಂಪು ಈ ರಾಗಿ ಮುದ್ದೆ ಮಾಡಿದರೆ. ಮತ್ತು ರಾಗಿದ್ದು ಏನಾದರೂ ರೆಸಿಪಿ ಮಾಡಿದರೂ ಅದು ತುಂಬ ಒಳ್ಳೆಯದು ಹೆಲ್ತಿಗೆ. ಹಾಗೆ ನೋಡಿ ನಾನು ಈಗ ನೀರಲ್ಲಿ ಕಲಿಸ್ತಾ ಇದ್ದೇನೆ, ಯಾಕೆಂದರೆ ಅದು ಗಂಟು ಗಂಟು ಹೋಗಲಿ, ಸ್ವಲ್ಪ ಇದು ಆಗಲಿ ಅಂತ. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿದ ಮೇಲೆ ಗ್ಯಾಸನ್ನು ಆನ್ ಮಾಡಬೇಕು. ಹಾಗೆ ಮಾಡ್ತಾ ಇದ್ದೇನೆ. ಅಂದರೆ ನಾನು ನಿಮಗೆ ಮಾಡಬೇಕು ಅಂತ ಹೇಳ್ತೇನೆ, ಆದರೂ ನನಗೆ ಕೂಡ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ನೋಡುವ ಯಾವ ರೀತಿ ಬರುತ್ತೆ ರಾಗಿ ಮುದ್ದೆ ಅಂತ. ನೋಡಿ, ಇದನ್ನು ಈಗ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಹಾಗೆ ತುಂಬ ರುಚಿಯಾಗುತ್ತೆ ರಾಗಿ ಮುದ್ದೆ ಜೊತೆ ಮಟನ್ ಗ್ರೇವಿ ಮತ್ತು ಚಿಕನ್ ಕರಿ ಎಲ್ಲ ಇದ್ದರೆ. ಹಾಗೆ ನಾನು ತಿಂದಿದ್ದೇನೆ, ಟ್ರೈ ಮಾಡಿಲ್ಲ. ಹಾಗೆ ನನಗೆ ಅನಿಸಿತು ಇವತ್ತು ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತ. ಅದಕ್ಕೆ ನಾನು ಇನ್ನೂ ಸ್ವಲ್ಪ ಇದಕ್ಕೆ ಪೌಡರನ್ನು ಹಾಕ್ತಾ ಇದ್ದೇನೆ. ಇನ್ನೊಂದು ಹೊಸ ಪ್ಯಾಕೆಟನ್ನು ಓಪನ್ ಮಾಡಿ ಹಾಕ್ತಾ ಇದ್ದೇನೆ. ನೋಡುವ ಯಾವ ರೀತಿ ಬರುತ್ತೆ ಮುದ್ದೆ ಅಂತ. ನೋಡಿ, ಸ್ವಲ್ಪ ಪೌಡರ್ ಹಾಕುವ ಇದಕ್ಕೆ, ಇಲ್ಲದಿದ್ದರೆ ನನಗೆ ಅನಿಸಿತು ನೀರು ಜಾಸ್ತಿ ಆಯಿತು, ಪೌಡರ್ ಕಡಿಮೆ ಆಯಿತು ಅಂತ. ಮತ್ತು ಇದು ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ನಾನು ಗ್ಯಾಸಲ್ಲಿ ಇಟ್ಟಿದ್ದೇನಲ್ಲ, ಹಾಗೆ ಸ್ವಲ್ಪ ಇದು ಬಿಸಿ ಆಗ್ತಾ ಉಂಟು, ಬಾಯ್ಲ್ ಆಗ್ತಾ ಉಂಟು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕಂತೆ. ಹಾಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಅಂದರೆ ಗಂಟು ಗಂಟು ಬರಬಾರ್ದು ಇದರಲ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಮಿಕ್ಸ್ ಮಾಡೋದೇ ಒಂದು ದೊಡ್ಡ ಕಷ್ಟ, ಯಾಕೆಂದರೆ ಅದು ತುಂಬ ಟೈಮ್ ಹಿಡಿತದಂತೆ. ಹಾಗೆ ನೋಡಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡುವ ಯಾವ ರೀತಿ ಬರುತ್ತೆ ನನ್ನ ರಾಗಿ ಮುದ್ದೆ ಅಂತ.
ಬೇರೆ ಯಾವುದಾದ್ರೂ ರೆಸಿಪಿ ಮಾಡುವಾಗ ನಾನು ಅಂದಾಜಲ್ಲೇ ಮಾಡೋದು. ಏನಾದರೂ ಗ್ರೇವಿ ಮಾಡುವಾಗ ಮಸಾಲೆ ಎಲ್ಲ ತೆಗೆಯುವುದು ಅಂದಾಜಲ್ಲೇ, ಅದು ಪರ್ಫೆಕ್ಟಾಗಿ ಬರುತ್ತೆ. ಆದರೆ ಇವತ್ತು ಫಸ್ಟ್ ಟೈಮ್ ಮಾಡೋದ್ರಿಂದ, ಅಂದರೆ ಇದು ರಾಗಿ ಮುದ್ದೆ ಮಾಡಿ ಅಭ್ಯಾಸ ಇಲ್ಲಲ್ಲ, ಹಾಗೆ ಫಸ್ಟ್ ಟೈಮ್ ಮಾಡೋದರಿಂದ ಅದು ಕರೆಕ್ಟಾಗಿ ಬರ್ತದಾ ಇಲ್ವಾ ಗೊತ್ತಿಲ್ಲ. ಫಸ್ಟ್ ಟೈಮ್ ಮಾಡುವಾಗ ಸರಿಯಾದ ಮೆಜರ್ಮೆಂಟಲ್ಲಿ ಮಾಡಿದರೆ ಕರೆಕ್ಟಾಗಿ ಬರ್ತಿತ್ತೇನ ಇದು ಗೊತ್ತಿಲ್ಲ ನನಗೆ ಎಷ್ಟು ಕರೆಕ್ಟಾಗಿ ಬನ್ ಬರ್ತದೆ ಅಂತ. ನೋಡಿ, ನೀವು ಕಮೆಂಟ್ ಮಾಡಿ ಹೇಳಿ ಕರೆಕ್ಟಾಗಿದಾ ನಂದು ರಾಗಿ ಮುದ್ದೆ ಅಂತ. ನೋಡಿ, ಇದನ್ನು ಸರಿಯಾಗಿ ಹೀಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಕೆಲವು ಪಿಕ್ಚರಲ್ಲೆಲ್ಲ ಬ್ಲ್ಯಾಕ್ ಕಾಣ್ತದೆ ಹೊರಗಡೆಯಿಂದ, ಅದು ಸರಿ ಬೇಯಬೇಕಾ ಏನು ಅಂತ ಗೊತ್ತಿಲ್ಲ. ಇದೊಂದು ಎಂದ ಚಮಚದಲ್ಲಿ ಅಲುಗಾಡಿಸುವುದೇ ಒಂದು ಎಷ್ಟು ಕಷ್ಟ ಅಂದರೆ ಕೈ ಎಲ್ಲ ನೋವಾಗುತ್ತೆ. ಮೊದಲು ಸರಿಯಾಗಿ ಒಂದು ಎರಡು ಗಟ್ಟಿ ಮುದ್ದೆ ತಿಂದು ನಂತರ ಮುದ್ದೆ ಮಾಡಬೇಕು, ಆಗ ಮಾತ್ರ ಈ ರಾಗಿ ಮುದ್ದೆ ಕರೆಕ್ಟಾಗಿ ಬರ್ಬೋದು. ಇಲ್ಲದಿದ್ದರೆ ನೋಡಿ ಎಷ್ಟು ಟಯರ್ಡ್ ಆಗ್ತದೆ ಈ ಇದರಲ್ಲಿ ಇದು ಮಾಡಲಿಕ್ಕೆ. ನನಗೆ ಅನಿಸಿತು ಇದು ಸ್ವಲ್ಪ ಇದಕ್ಕೆ ನೀರು ಹಾಕಬೇಕು ಅಂತ. ಯಾಕೆಂದರೆ ಈ ನೋಡಿ ನಾನೀಗ ಸ್ವಲ್ಪ ಉಪ್ಪು ಇದು ಹಾಕ್ತಾ ಇದ್ದೇನೆ ತುಪ್ಪ, ಯಾಕೆಂದರೆ ಸರಿಯಾಗಿ ಬರಲಿ ಅಂತ. ನೋಡುವ ಯಾವ ರೀತಿ ಬರ್ತದೆ ಅಂತ. ಕೆಲವು ನೋಡಿ ಕೆಳಗಡೆ ಸ್ವಲ್ಪ ಬ್ಲ್ಯಾಕ್ ಕಲರಲ್ಲಿ ಬಂತು, ಅಂದರೆ ಹಾಗೆ ಬರುತ್ತಾ ಮತ್ತು ಯಾವ ರೀತಿ ಬರುತ್ತಾ ಗೊತ್ತಿಲ್ಲ. ಮಾಡ್ತಾ ಇದ್ದೇನೆ, ಫಸ್ಟ್ ಟೈಮ್ ಅಲ್ಲ. ನೆಕ್ಸ್ಟ್ ಟೈಮ್ ಮಾಡುವಾಗ ಇನ್ನು ಎರಡು ಮೂರು ಸಲ ಮಾಡುವಾಗ ಅದು ಪರ್ಫೆಕ್ಟಾಗಿ ಬರುತ್ತೆ. ಈಗ ನಾನು ಫಸ್ಟ್ ಟೈಮ್ ಮಾಡುವಾಗ ಅದು ಆ ರೀತಿ ಆಗುತ್ತೆ, ನೋಡುವ ಯಾವ ರೀತಿ ಬರ್ತದೆ ಅಂತ. ನೋಡಿ ಎಷ್ಟು ಕಷ್ಟ ರಾಗಿ ಮುದ್ದೆ ಮಾಡಲಿಕ್ಕೆ ಅಂತ ಅನಿಸಿತು ನನಗೆ ಮಾಡುವಾಗ ಮಾಡುವಾಗ. ನೋಡಿ ಇದೊಂದು ಎಷ್ಟು ಚಮಚದಲ್ಲಿ ಅದನ್ನು ಈ ರೀತಿ ಮಿಕ್ಸ್ ಮಾಡುವಾಗ ತುಂಬ ಟಯರ್ಡ್ ಆಯಿತು. ತಿನ್ ಮುದ್ದೆ ತಿನ್ನುವಷ್ಟು ಸುಲಭ ಅಲ್ಲ ಇದು ಮಾಡಲಿಕ್ಕೆ ಅಂತ ಅನಿಸಿತು ನನಗೆ ಮಾಡುವಾಗ. ಮತ್ತು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದೆ, ಯಾಕೆಂದರೆ ಅದು ನನಗೆ ಏನೋ ಸರಿಯಾಗಿ ರಾಗಿ ಮುದ್ದೆ ಅಂತ ಅನಿಸ ಅನಿಸಿರಲಿಲ್ಲ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಟ್ರೈ ಮಾಡ್ತಾ ಇದ್ದೇನೆ, ನೋಡುವ ಯಾವ ರೀತಿ ಬರುತ್ತೆ ಅಂತ. ನೋಡಿ ಹಿಟ್ಟಿದ್ದು ಅವಸ್ಥೆ ನೋಡಿ. ಯಾರಾದರೂ ಪರ್ಫೆಕ್ಟ್ ಗೊತ್ತಿದ್ದವರು, ಆದರೂ ನಾನು ಕೈಯಲ್ಲೆಲ್ಲ ಟಚ್ ಮಾಡಿ ನೋಡಿದೆ, ಅಂದರೆ ರೌಂಡ್ ಸಾಫ್ಟ್ ಬರುತ್ತಾ ಏನಂತ. ಗೊತ್ತಿದ್ದವರು ಫಸ್ಟ್ ಟೈಮ್ ಹೇಳಿಕೊಟ್ರೆ, ಅಂದರೆ ಕರೆಕ್ಟ್ ಗೊತ್ತಿದ್ದವರು ರಾಗಿ ಮುದ್ದೆ ಅಂಥವರು ಫಸ್ಟ್ ಟೈಮ್ ಹೇಳಿಕೊಟ್ರೆ ಮತ್ ಕೊಟ್ಟರೆ ಮತ್ತು ನೆಕ್ಸ್ಟ್ ಟೈಮು ಸರಿಯಾಗಿ ಮಾಡ್ಬೋದು. ಇದು ನಾನು ಫಸ್ಟ್ ಟೈಮ್ ಮಾಡೋದ್ರಿಂದ ಏನೇನೋ ಆಯಿತು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೋಡಿ ನಾನು ತುಪ್ಪ ಹಾಕಿ ಅದು ಕರೆಕ್ಟ್ ಮಾಡಲಿಕ್ಕೆ ನೋಡ್ತಾ ಇದ್ದೇನೆ. ಇಲ್ಲಾಂದರೆ ಇದೆಲ್ಲ ಇಟ್ಟು ಬಿಸಾಡಬೇಕಾಗತ್ತೆ ಅಲ್ಲ, ಅದಕ್ಕೆ ನನಗೆ ಯಾಕೋ ಇಷ್ಟು ಕಷ್ಟಪಟ್ಟ ಮೇಲೆ ಬಿಸಾಡಲಿಕ್ಕೆ ಮನಸ್ಸಾಗಿರಲಿಲ್ಲ ಮನಸ್ಸಾಗಿಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ನೀರು ಮತ್ತು ಸ್ವಲ್ಪ ಅದಕ್ಕೆ ತುಪ್ಪ ಎಲ್ಲ ಹಾಕಿ ಸರಿ ಮಾಡಲಿಕ್ಕೆ ನೋಡಿದೆ, ಮಾಡ್ತಾ ಇದ್ದೇನೆ. ಸರಿ ನೋಡುವ ಯಾವ ರೀತಿ ಬರುತ್ತೆ ಅಂತ.
ನೋಡಿ, ನೋಡುವಾಗ ನನಗೆ ಟೆನ್ಷನ್ ಆಯಿತು, ಒಮ್ಮೆ ಆಯಿತು ಯಾಕೆ ಮಾಡಲಿಕ್ಕೆ ಹೋದೆ ನಾನು ಅಂತ. ಯಾಕೆಂದರೆ ಅದು ಸರಿಯಾಗಿ ಬಂದಿಲ್ಲ ಅಂತ ಅನಿಸಿತು. ನೋಡಿ, ರೌಂಡ್ ಟಚ್ ಮಾಡಿ ಎಲ್ಲ ಇದು ಮಾಡಿ ನೋಡ್ತಾ ಇದ್ದೇನೆ. ಆದರೂ ನೋಡುವ ಅದು ರೌಂಡು ಬಾಲ್ ಥರ ಬರುತ್ತಾ ಇಲ್ವಾ ಅಂತ. ನೋಡಿ, ಒಮ್ಮೆ ಗ್ಯಾಸನ್ನು ನಾನು ಬಂದ್ ಮಾಡಿ ಮತ್ತು ಕೆಳಗೆ ಇಳಿಸಿ ಅದನ್ನು ಪುನಃ ಚಮಚದಲ್ಲಿ ಇದು ಮಾಡಿದೆ, ಮಿಕ್ಸ್ ಮಾಡಿದೆ. ಯಾಕೆ ಅಂದರೆ ತುಂಬ ಟಯರ್ಡ್ ಆಯಿತು ಗ್ಯಾಸ್ನ ಮೇಲೆ ಅದು ಮಿಕ್ಸ್ ಮಾಡಲಿಕ್ಕೆ. ಮತ್ತು ಸ್ವಲ್ಪ ನೀರು ಹಾಕಿದೆ, ನೀರು ಹಾಕಿ ಮಿಕ್ಸ್ ಮಾಡಿದೆ. ಯಾಕೆ ಅಂದರೆ ನನಗೆ ಆಯಿತು ಅದು ಹಿಟ್ಟು ಸರಿಯಾಗಿ ಬೆಂದಿದ ಇಲ್ವ ಅಂತ ಆಯಿತು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಪುನಃ ಸ್ವಲ್ಪ ಫಸ್ಟ್ ನನಗೆ ಆಯಿತು ಅದರ ನೀರು ಜಾಸ್ತಿ ಆಯಿತು ಅಂತ ಅದಕ್ಕೆ ಹಿಟ್ಟು ಹಾಕಿದೆ. ಮತ್ತು ಪುನಃ ನನಗೆ ಆಯಿತು ಹಿಟ್ಟು ಜಾಸ್ತಿ ಆಯಿತು, ನೀರು ಕಡಿಮೆ ಆಯಿತು ಅಂತ. ಅದು ಕರೆಕ್ಟ್ ಮೆಜರ್ಮೆಂಟಲ್ಲಿ ಫಸ್ಟ್ ಟೈಮ್ ಮಾಡುವಾಗ ಯಾವಾಗಲೂ ಕರೆಕ್ಟ್ ಮೆಜರ್ಮೆಂಟಲ್ಲಿ ಮಾಡಿದರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಈಗಿನ ಅಂದಾಜಿಗೆ ಮಾಡಿದರೆ ಅದು ಯಾವುದಾವುದೋ ಆಗುತ್ತೆ, ಅದು ಮುದ್ದೆ ಆಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ಆದರೂ ನಾನು ಟ್ರೈ ಮಾಡ್ತಾ ಇದ್ದೇನೆ, ನೋಡುವ ಯಾವ ರೀತಿ ಬರುತ್ತೆ ಅಂತ. ನೋಡಿ, ಕೈಗೆ ಸ್ಟಿಕ್ ಆಗ್ಬೋದಾ ಆಗಬಾರ್ದಾ ಗೊತ್ತಿಲ್ಲ, ಯಾರ ಹತ್ರ ಕೇಳೋದು. ಅದಕ್ಕೆ ನಾನೇ ನನ್ನ ಅಂದಾಜಿಗೆ ಮಾಡ್ತಾ ಇದ್ದೇನೆ ಮುದ್ದೆ. ಸತ್ಯ ತಿನ್ ತಿನ್ನುವಷ್ಟು ಇದು ಸುಲಭ ಇಲ್ಲ ಮುದ್ದೆ ಮಾಡೋದು. ಮೇ ಬಿ ಅದು ತುಂಬ ಸಲ ಮಾಡಿದರೆ ಮತ್ತೆ ಕರೆಕ್ಟಾಗಿ ಬರ್ಬೋದಂತ ಅನಿಸುತ್ತೆ. ನೋಡಿ, ಮುದ್ದೆದ್ದು ಅವಸ್ಥೆ ಈ ರೀತಿ ಆಯಿತು. ಆದರೂ ನನಗೆ ಇದನ್ನು ಬಿಸಾಡಲಿಕ್ಕೆ ಮನಸ್ಸಿಲ್ಲ. ಏನೇನೋ ಮಾಡಿ ಕೆಲವು ಸ್ವಲ್ಪ ನೀರು ಹಾಕಿದೆ, ಮತ್ತು ಕೆಲವು ತುಪ್ಪ ಹಾಕಿದೆ, ಎಲ್ಲ ಮಾಡಿ ನಾನು ಟ್ರೈ ಮಾಡ್ತಾ ಇದ್ದೇನೆ ಅದು ಕರೆಕ್ಟ್ ಮಾಡಲಿಕ್ಕೆ. ಮತ್ತು ಚಿಕನ್ ಗ್ರೇವಿ ಎಲ್ಲ ಮೊದಲೇ ಮಾಡಿ ಇಟ್ಟಿದ್ದೇನೆ. ಹಾಗೆ ಯಾಕೋ ನನಗೆ ಇವತ್ತು ಚಿಕನ್ ಗ್ರೇವಿಗೆ ಮುದ್ದೆ ತಿನ್ನುವ ಅಂತಾಯಿತು, ಹಾಗೆ ಮಾಡ್ತಾ ಇದ್ದೇನೆ. ನೋಡುವ ಯಾವ ರೀತಿ ಬರುತ್ತೆ ಈ ಮುದ್ದೆ ಅಂತ. ಬಟ್ ತುಂಬ ಟೈಮ್ ತಗೊಂಡಿತ್ತು, ಅಂದರೆ ಫಸ್ಟ್ ಟೈಮ್ ಮಾಡಿದ್ರಿಂದ ನನಗೆ ತುಂಬ ಟೈಮ್ ತಗೊಳ್ಳಿತು ಇದು ಮುದ್ದೆ ಮಾಡಲಿಕ್ಕೆ. ಮತ್ತು ಎಕ್ಸ್ಪರ್ಟ್ ಇದ್ದವರು ಒಂದು ಹತ್ತು ನಿಮಿಷದಲ್ಲಿ ಮಾಡಿ ಮುಗಿಸ್ತಾರೇನ ರಾಗಿ ಮುದ್ದೆ. ಆದರೂ ನಾನು ಇದು ಬಿಡಲಿಲ್ಲ, ಅಂದರೆ ಮಾಡಬೇಕು, ಫಿನಿಷ್ ಮಾಡಬೇಕಂತಾಯಿತು. ನೋಡಿ, ಈಗ ಮುದ್ದೆ ಎಲ್ಲ ಹಾಕಿ ನಾನು ಬಟ್ಟಲಿಗೆ ಹಾಕ್ತಾ ಇದ್ದೇನೆ. ಮುದ್ದೆ ಅಂದಮೇಲೆ ನಮ್ಮದು ಊರಿನ ಸ್ಟೈಲಲ್ಲೇ, ಅಂದರೆ ಮಂಗಳೂರಲ್ಲಿ ಜಾಸ್ತಿಯಾಗಿ ಮುದ್ದೆ ಮಾಡಲ್ಲ, ಯಾಕೆ ಅದಕ್ಕೋಸ್ಕರ ನಮಗೆ ಗೊತ್ತಿಲ್ಲ. ಮತ್ತು ನೋಡಿ, ನಮಗೆ ಆ ಸೈಡಲ್ಲೆಲ್ಲ ಮಂಗಳೂರು ಸೈಡೆಲ್ಲ ಕೋರಿ ರೊಟ್ಟಿ ಆ ರೀತಿಯ ದೋಸೆ ಇಡ್ಲಿ ಆ ರೀತಿ ಮಾಡೋದು, ಮುದ್ದೆ ಮಾಡಲ್ಲ ನಾವು, ಹಾಗೆ ನನಗೆ ಗೊತ್ತಿಲ್ಲ. ನೋಡಿ, ಎಲ್ಲ ಬಟ್ಟಲಿಗೆ ಹಾಕ್ತಾ ಇದ್ದೇನೆ. ಬಟ್ಟಲಿಗೆ ಹಾಕಿ ನೋಡುವ, ಈಗ ಬಿಸಿ ಬಿಸಿ ಉಂಟು, ಇದನ್ನು ಸರಿಯಾಗಿ ಮಿಕ್ಸ್ ಮಾಡೋದು.
ಅದಕ್ಕೆಲ್ಲ ತುಪ್ಪ ಎಲ್ಲ ಹಾಕಿ, ತುಪ್ಪ ಸರೀ ಬಿತ್ತು ಇದಕ್ಕೆ ಈ ಮುದ್ದೆಗೆ. ಮತ್ತು ನೋಡಿ, ಏನೋ ಮಾಡಿದ್ದು ಕರೆಕ್ಟ್ ಬಂತಂತ ಅನಿಸಿತು ನನಗೆ. ಆದರೆ ಗೊತ್ತಿಲ್ಲ ಇದು ಕರೆಕ್ಟಾ. ನಾನೇ ತಿಂದದ್ದು, ಮಗ ತಿನ್ನೋದಿಲ್ಲ ಮತ್ತು ಹಸ್ಬೆಂಡ್ ತಿನ್ನೋದಿಲ್ಲ ಮುದ್ದೆ. ಹಾಗೆ ಇದರಲ್ಲಿ ನನಗೆ ಒಂದು ಮುದ್ದೆ ಬೇಕಿತ್ತು, ಆದರೆ ಹಿಟ್ಟು ಹಾಕಿ ಹಾಕಿ ಒಂದು ನಾಲ್ಕು ಮುದ್ದೆ ಆಯಿತು ಇದರಲ್ಲಿ. ಹಾಗೆ ನಾನೇ ತಿನ್ನಬೇಕು ಇದು ಎಲ್ಲ ಮುದ್ದೆ ನಾಲ್ಕು. ನೋಡಿ, ಇದು ನೀವು ಹೇಳಬೇಕು, ಕಮೆಂಟ್ ಮಾಡಿ, ಇದು ಮುದ್ದೆ ಮಾಡಿದ್ದು ಕರೆಕ್ಟಾ, ಹೇಗೆ ಬಂತು ಅಂತ. ನೋಡಿ, ಪರ್ಫೆಕ್ಟ್ ಅನಿಸಿತ್ತು ನನಗೆ ಯಾಕೋ. ಲಾಸ್ಟಿಗೆ ಏನೋ ಬಿಸಾಡುವುದು ಇದನ್ನು ನಾನು ಮತ್ತು ತುಪ್ಪ ನೀರು ಎಲ್ಲ ಹಾಕಿ ಟ್ರೈ ಮಾಡಿದೆ. ನೋಡಿ, ಈ ರೀತಿ ಬಂತು ಮುದ್ದೆ. ನೋಡಿ, not bad ಅಲ್ಲ, ನೋಡಿ ಕರೆಕ್ಟ್ ಬಂದಿದೆ ಅಂತ ಅನಿಸಿತ್ತು. ಮತ್ತೆ ಕೂಡ ತುಪ್ಪ ಹಾಕಿ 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 ರೌಂಡ್ ಮಾಡಿದೆ. ಇಷ್ಟು ಕಷ್ಟಪಟ್ಟಕ್ಕೆ ನೋಡಿ ಈ ರೀತಿ ಬಂತು ಮುದ್ದೆ, ರಾಗಿ ಮುದ್ದೆ ನೋಡಿ. ಬಟ್ ತುಂಬ ಒಳ್ಳೆಯದಾಗುತ್ತೆ ರಾಗಿ ಮುದ್ದೆ. ಈ ಶುಗರೆಲ್ಲ ಇದ್ದವರಿಗೆ ತುಂಬ ಒಳ್ಳೆಯದು ರಾಗಿ ಮುದ್ದೆ ತಿಂದರೆ. ಇನ್ನು ಇದರಲ್ಲಿ ಎರಡು ರಾಗಿ ಮುದ್ದೆ ಮಾಡ್ಬೋದು, ಒಟ್ಟಿಗೆ ನಾಲ್ಕಾಗುತ್ತೆ ಮುದ್ದೆ. ಒಂದು ಎರಡು ದಿನ ತಿನ್ಬೋದೇನೋ ಇದು ರಾಗಿ ಮುದ್ದೆ. ಬ್ರೇಕ್ಫಾಸ್ಟಿಗೆ ಕೂಡ ಮಧ್ಯಾಹ್ನ ಮತ್ತು ನೈಟಿಗೆ ತಿಂದರೆ ಹೊಟ್ಟೆ ಗಟ್ಟಿ ಆಗ್ತದೆ ಅಂತ ಹೇಳ್ತಾರೆ ರಾಗಿ ಮುದ್ದೆ ತಿಂದರೆ, ಒಂದು ತಿಂದರೆ. ನಾನು ಒಂದು ವರ್ಷ ಆಯಿತು, ಒಂದು ವರ್ಷ ಮೇಲೆ ಆಯಿತು ತಿಂದು ರಾಗಿ ಮುದ್ದೆ. ಊರಿಗೆ ಹೋದಾಗ ಸಕಲೇಶ್ಪುರ ತಿನ್ ಸಕಲೇಶ್ಪುರದಲ್ಲಿ ಲಾಸ್ಟ್ ತಿಂದದ್ದು ನನ್ನ ಆಂಟಿ ಮನೆಯಲ್ಲಿ ರಾಗಿ ಮುದ್ದೆ. ಅದರ ಮೊದಲು ಕೂಡ ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ. ಮತ್ತು ಅದರ ನಂತರ ಅದೇ ಅದೇ ಫಸ್ಟ್ ಟೈಮ್ ಸಕಲೇಶ್ಪುರದಲ್ಲಿ ಫಸ್ಟ್ ಟೈಮ್ ನಾನು ತಿಂದದ್ದು ರಾಗಿ ಮುದ್ದೆ. ಮತ್ತು ನೋಡಿ ಈಗ ಮಾಡಿ ಇದನ್ನು ಚಿಕನ್ ಗ್ರೇವಿ ಜೊತೆ ತಿನ್ನಬೇಕು. ಮಟನ್ ಗ್ರೇವಿ ಕೂಡ ಸೂಪರ್ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಬೆಂಗಳೂರು ಆ ಸೈಡೆಲ್ಲ ಬಸ್ಸಾರು ಆ ರೀತಿಯೆಲ್ಲ ಮಾಡ್ತಾರೆ, ನನಗೆ ಗೊತ್ತಿಲ್ಲ ಅದು ಎಲ್ಲ, ಯಾಕೆಂದರೆ ನಾನು ತಿನ್ನಿಲ್ಲ ಬಸ್ಸಾರು. ನೋಡಿ ಪರ್ಫೆಕ್ಟಾಗಿ ಬಂದಿದೆ ಇದು ರಾಗಿ ಮುದ್ದೆ, ಇಷ್ಟು ಕಷ್ಟಪಟ್ಟಕ್ಕೆ. ನೋಡಿ ಯಾವ ರೀತಿ ಕಾಣ್ತಾ ಉಂಟು. ಖುಷಿ ಆಯಿತು ನನಗೆ ಫೈನಲ್ ಆಗಿ ನಂದು ರಾಗಿ ಮುದ್ದೆ. ಅಂದರೆ ನಡುವಲ್ಲಿ ಯೋಚಿಸಿದೆ ಬಿಸಾಡಬೇಕಂತ, ಆದರೂ ಕರೆಕ್ಟಾಗಿ ಬಂತಂತ ಖುಷಿ ಆಯಿತು. ನೋಡಿ ಇಲ್ಲಿ ಚಿಕನ್ ಗ್ರೇವಿ ಮಾಡಿದ್ದೆ ನಾನು, ಇದರ ಜೊತೆ ಬಿಸಿ ಬಿಸಿ ರಾಗಿ ಮುದ್ದೆ ತಿನ್ನಬೇಕು ಇವತ್ತು. ಮಧ್ಯಾಹ್ನ ಊಟಕ್ಕೆ ಚಿಕನ್ ಗ್ರೇವಿ ಮತ್ತು ರಾಗಿ ಮುದ್ದೆ. ಹೇಳಿ ನನಗೆ ನಿಮಗೆ ಹೇಗೆ ಅನಿಸಿತು ನಾನು ಮಾಡಿದ ರಾಗಿ ಮುದ್ದೆ, ಕರೆಕ್ಟಾಗಿ ಎಂಡಿಗೆ ಕರೆಕ್ಟಾಗಿ ಬಂತಾ ಇಲ್ವಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ ನನಗೆ. ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನನ್ನ ರಾಗಿ ಮುದ್ದೆಯನ್ನು ಚಿಕನ್ ಗ್ರೇವಿ ಜೊತೆ ಎಂಜಾಯ್ ಮಾಡ್ತೇನೆ. ನೀವು ಕೂಡ ಈ ರೀತಿ ಈ ರೀತಿ ಅಂತ ಹೇಳಲ್ಲ, ನಿಮ್ಮದೇ ರೀತಿಯಲ್ಲಿ ಮಾಡಿ ತಿನ್ನಿ, ಎಂಜಾಯ್ ಮಾಡಿ. Bye, take care, have a nice day.